ನಮ್ಮೆಲ್ಲರ ಅಚ್ಚುಮೆಚ್ಚಿನ ನನ್ನ ಅಪ್ಪು ಮಾಮ, ನನ್ನ puneeth rajkumar, ನಮ್ಮೆಲ್ಲರ puneeth rajkumar ಅವರ ಒಂದು ಪ್ರತಿಮೆ, ಒಂದೇ ಕಲ್ಲಲ್ಲಿ ಕೆತ್ತಿರೋಂತ ಒಂದು ಪ್ರತಿಮೆ ಇದೆ ಯಲಹಂಕಲ್ಲಿ. ಬೆಳಗ್ಗೆ ತಾನೇ ಅನಾವರಣ ಮಾಡ್ಕೊಂಡ್ವಿ, ಅಶ್ವಿನಿ ಅಕ್ಕ, ನಾನು, ವಿಶ್ವನಾಥ್ ಸರ್ ಎಲ್ಲ. ಸೊ ಅದೊಂದು ಒಳ್ಳೆ ಕೆಲಸ ಇವತ್ತು. ನೋಡಿದ್ರ, ಎಲ್ಲೇ ಇದ್ರು ನಾನು ಇದೀನಿ ಕಣೋ, ನಾನು ನೋಡ್ಕೋತೀನಿ ಕಣೋ, ನಾನು ನಿನ್ ಜೊತೆಗಿದ್ದೀನಿ ಅಂತ ಹೇಳ್ತಿರೋಷ್ಟು ಒಂದು ಕಾನ್ಫಿಡೆನ್ಸ್. ಯಾಕ ನಿಮ್ಮ ಹತ್ರ ಹಂಚ್ಕೋಬೇಕನ್ನಿಸ್ತು, ಹಂಚ್ಕೋತಾ ಇದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಲ್ವಾ? ಯಪ್ಪ, ಏನ್ ವಿಡಿಯೋ ಬರ್ತದೆ? ಹಾ, ಇಲ್ಲ ಬರ್ತಾ ಇದೆ. ಅಪ್ಪು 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 ಅಪ್ಪು. ಹೇಳ್ತೀನಿ ಚಿನ್ನ, ನಿನಗೆ ಹೇಳ್ತೀನಿ ಚಿನ್ನ. ಉಗ್ರಂ ವೀರಂ ಯಾವಾಗ ಅಂದ್ರೆ ನಿನಗೆ ಹೇಳ್ತೀನಿ ಚಿನ್ನ ನಾನು ಬೇಗ. ನಾನು ಈಗ ಸದ್ಯಕ್ಕೆ ಇನ್ನು ಒಳ್ಳೊಳ್ಳೆ ಪಿಕ್ಚರ್ ಬರ್ತದೆ. ಈಗ ಪ್ರಶಾಂತ್ ಅವ್ರದ್ದು ಸಲಾರ್ ಬರ್ತಾ ಇದೆ. ಈಗ ಅದು ಚೆನ್ನಾಗಿ ಓಡ್ಬೇಕಲ್ವಾ? ಚೆನ್ನಾಗಿ ಓಡ್ಬೇಕಲ್ವಾ? ಅದನ್ನ ಚೆನ್ನಾಗಿ ನಿಲ್ಲಿಸ್ಕೊಡಿ. ಆಮೇಲೆ ಇವಾಗ ಕಾಟೇರ ಬರ್ತಾ ಇದೆ, ಕಾಟೇರ ರಿಲೀಸ್ ಆಗ್ತಾ ಇದೆ, ಅದನ್ನ ನಿಲ್ಲಿಸ್ಕೊಳ್ಳಿ. ಮೊನ್ನೆ ಯಶ್ ಅವ್ರದ್ದು ಟಾಕ್ಸಿಕ್ ಬಂತು, ಅದನ್ನು ನಿಲ್ಸ್ಕೋಬೇಕು. ಚಿನ್ನ, ಒಂದ್ ಮಾತ್ರ ಹೇಳ್ತೀನಿ, ಇಲ್ಲಿ ಯಾರು ಕೆಟ್ಟವರಲ್ಲ, ಯಾರು ಒಳ್ಳೆಯವರಲ್ಲ, ಎಲ್ಲಾ ಪರಿಸ್ಥಿತಿ. ಒಳ್ಳೇದ್ ಕೊಡು, ಒಳ್ಳೇದ್ ತಗೋ. Give good, do good. ಮರ್ಯಾದೆ ಕೊಟ್, ಮರ್ಯಾದೆ ಇಸ್ಕೋ, ಅಷ್ಟೇ ಜೀವನ. ಎಲ್ರು ಜಾಲಿಯಾಗಿರೋಣ, ಎಲ್ರು ಖುಷಿಯಾಗಿರೋಣ. ಜೈ ಹಿಂದ್, ಜೈ ಭುವನೇಶ್ವರಿ. Lots of love to each and every. Thank you ಮಮ್ಮ.